ಯಮನಪ್ಪ ಮೇಟಿಯವರು ನಿನ್ನೆ ನಮ್ಮನ್ನೆಲ್ಲ ಅಗಲಿದಾರ ಅವರು ನಾನು ಎಂಬತ್ತ ಮೂರರಲ್ಲಿ ಎಂ ಎಲ್ ಎ ಆದಾಗ ಪರಿಚಯ ಆಯ್ತು ಅವತ್ತಿಂದ ಇವತ್ತೂರಿಗೆ ನಿನ್ನೆಯವರಿಗೆ ನನ್ನ ಒಡನಾಟದಲ್ಲಿ ಇದ್ದಂಥವರು ಜೊತೆಗೆ ನಾನು ಏನು ತೀರ್ಮಾನಗಳನ್ನು ಮಾಡ್ತೀನಿ ಆ ತೀರ್ಮಾನಕ್ಕೆ ಅವರು ಯಾವಾಗಲೂ ಭದ್ರಾಗಿರ್ತೀರಿ ನಾನು ಜನತಾ ಪಾರ್ಟಿನಲ್ಲಿರ್ಲಿ ಜನತಾ ದಳದಲ್ಲಿರಲಿ ಕಾಂಗ್ರೆಸ್ ಸೇರಿರಲಿ ಯಾವಾಗಲೂ ಕೂಡ ನನ್ನನ್ನು ಅನುಸರಿಸ್ತಾ ಇದ್ರು ಜನತಾ ಪಾರ್ಟಿಲಿ ಇದ್ದಾಗಲೂ ನಾನು ಹೇಳದ ಕೇಳ್ತಿದ್ರು ಜನತಾ ದಳದಲ್ಲಿ ಇದ್ದಾಗ್ಲೂ ಕೂಡ ಹೇಳದ ಕೇಳ್ತಾ ಇದ್ರು ಆಮೇಲೆ ಕಾಂಗ್ರೆಸ್ ಸೇರಿದಾಗಲೂ ಕೇಳ್ತಾ ಇದ್ರು ಕೂಡ ಕೇಳ್ತಾ ಇದ್ರು ಅಂದ ಒಂದು ರಾಜಕೀಯ ಪಾರ್ಟಿ ಅಲ್ಲ ತಮ್ಮ ಸಮಂದ ಸಂಘಟನೆ ಅಲ್ಪಸಂಖ್ಯಾತರು ಹಿಂದುಳಿದವರು ದಲಿತರು ಇವ್ರ ಸಂಘಟನೆಯನ್ನು ಮಾಡ್ತಾ ಇದ್ದಾಗ ನನ್ನ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ದುಡದಂತವ್ರು ಆಮೇಲೆ ನಾನು ಕಾಂಗ್ರೆಸ್ ಸೇರಿದಾಗ ಕಾಂಗ್ರೆಸ್ ಸೇರಿದ್ರು ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ನಿಷ್ಠೆ ಇದೆಯಲ್ಲ ಆ ಪದ್ಧತೆ ಇದೆಯಲ್ಲ ಅದು ಎಲ್ರಿಗೂ ಬರಲ್ಲ ಎಚ್ ವಿ ಭೇಟಿ ಅವರಿಗೆ ಇನ್ನೊಂದು ಹೆಸರು ನಿಷ್ಠಾವಂತ ರಾಜಕಾರಣಿ ಅಂತ ನನ್ನ ಜೊತೆಯಲ್ಲಿ ಹೆಚ್ಚು ಮಾತಾಡ್ತಿರ್ಲಿಲ್ಲ ಆದ್ರೆ ನಾ ಏನ್ ತೀರ್ಮಾನ ತಗೊಳ್ತೀನಿ ಅದರಂತೆ ನಡ್ಕೊಳ್ತಾ ಇದ್ರು ನನ್ನ ಎದುರುಗಡೆ ಕೂತ್ಗಳು ಕೂಡ ಅವ್ರು ಮಾಡ್ತಿರ್ಲಿಲ್ಲ ಅಷ್ಟೊಂದು ಗೌರವ ಇರ್ತಕ್ಕಂಥ ವ್ಯಕ್ತಿ ನನಗಿಂತ ಒಂದು ವರ್ಷ ದೊಡ್ಡವರು ನಾನು ಈಗ ಎಪ್ಪತ್ತೊಂಬತ್ತನೇ ವರ್ಷ ನಡೀತಾ ಇದೆ ಅವ್ರಿಗೆ ಎಂಬತ್ತು ವರ್ಷ ಆಗಿದೆ ಅವರು ನಲವತ್ತಾರರಲ್ಲಿ ಹುಟ್ಟಿದ್ರು ನಾನು ನಲವತ್ತೇಳರಲ್ಲಿ ಹುಟ್ಟಿದ್ದೇನೆ ಒಂದು ವರ್ಷ ವ್ಯತ್ಯಾಸ ನನಗೂ ಅವ್ರಿಗೂ ಆದ್ರೂ ನನ್ನನ್ನೇ ಹಿರಿಯರಂತೆ ಕಾಣ್ತಾ ಇದ್ರು ಅವರು ಅದು ಎಲ್ರಲ್ಲೂ ಬರಲಿಕ್ಕೆ ಸಾಧ್ಯ ಇಲ್ಲ ಅವರು ಎಂ ಎಲ್ ಎ ಆದರು ಎಂ ಪಿ ಆದರು ಮಂತ್ರಿ ಆದರು ಚೇರ್ಮನ್ ಆದರು ಯಾವತ್ತೂ ಕೂಡ ಒಂದು ದಿನನೂ ಕೂಡ ನನಗೆ ಅಧಿಕಾರ ಬಂದಿದೆ ಅಂತೇಳಿ ದುರಂಕಾರದಿಂದ ನಡ್ಕೊಳ್ಳಲಿಲ್ಲ ಯಾಕಂತಂದ್ರೆ ಅಧಿಕಾರ ಶಾಶ್ವತ ಅಲ್ಲ ಜನ ಕೊಡೋದು ಅಧಿಕಾರನ ಅಧಿಕಾರನ ಜನರಿಗೋಸ್ಕರ ನಾವು ಸೇವೆಯ ಮೂಲಕ ಅದನ್ನ ತೀರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಧಿಕಾರ ಕೊಡೋದು ಜನರು ಮತ್ತೆ ಅಧಿಕಾರ ಕೊಟ್ಟು ನಮ್ಮ ಪರವಾಗಿ ಕೆಲಸ ಮಾಡಿ ಅಂತೇಳಿ ಕೊಡಿಸ್ತಕ್ಕಂಥವ್ರು ಅದರಲ್ಲಿ ಬಹಳ ದೊಡ್ಡ ವಿದ್ಯಾವಂತ ಅಲ್ಲ ಆದರೂ ಕೂಡ ರಾಜಕೀಯದ ಮೂಲ ತತ್ವಗಳಿದ್ದವಲ್ಲ ಅವುಗಳನ್ನ ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು ಅವರು ಕೆಳ ಹಂತದಿಂದ ಮೇಲ್ ಅಂತವರಿಗೆ ರಾಜ್ಯದ ಮಂತ್ರಿಯಾಗಿ ಲೋಕಸಭಾ ಸದಸ್ಯರಾಗಿದ್ರು ಕೂಡ ಯಾವತ್ತೂ ಇರ್ತಿದ್ರು ಸಜ್ಜನಿಕೆಯಿಂದ ಇರ್ತಾ ಇದ್ರು ಪ್ರಾಮಾಣಿಕವಾಗಿರ್ತಾ ಇದ್ರು ಅವರು ನನ್ನ ಜೊತೆ ಹೆಚ್ಚು ಮಾತಾಡದೆ ಹೋದ್ರು ಕೂಡ ಜನರ ಸಂಪರ್ಕ ಇದೆಯಲ್ಲ ಜನರ ಸಂಪರ್ಕ ಅದನ್ನ ಯಾವತ್ತೂ ಕೂಡ ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದನ್ನ ಮಾಡ್ತಾ ಇದ್ರು ಹೊತ್ತು ಯಾವತ್ತೂ ಕಡಿಮೆ ಮಾಡ್ತಿರಲಿಲ್ಲ ಮತ್ತೆ ಅವರಿಗೆ ಜಾತಿನಲ್ಲಿ ಕುರುಹುಳು ಜಾತಿನಲ್ಲಿ ಹುಟ್ಟಿದ್ರು ಕೂಡ ಜಾತ್ಯತೀತ ವ್ಯಕ್ತಿಯಾಗಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ ಎಲ್ಲ ಧರ್ಮ ಜಾತಿಯವರನ್ನ ಎಲ್ಲ ಧರ್ಮದವರನ್ನ ಪ್ರೀತಿಯಿಂದ ಕಾಣ್ತಕ್ಕಂಥ ವ್ಯಕ್ತಿ ಯಾರಾದರೂ ರಾಜಕಾರಣದಲ್ಲಿ ಇದ್ರೆ ಅದು ಎಚ್ ವೈ ಮೇಟಿಯವರು ಅಂತಕ್ಕಂಥದನ್ನ ಸಾಧ್ಯ ನಾನು ಶೆಟ್ಟಿ ನನಗೆ ಫೋನ್ ಮಾಡಿ ಹೇಳಿದ್ರು ಅಪೋಲೋ ಆಸ್ಪತ್ರೆಗೆ ಸೇರ್ಕೊಂಡಿದ್ದಾರೆ ಅಂತ ಹೇಳಿದ ಮೇಲೆ ನಾನು ಹೋಗಿದ್ದೆ ಅಲ್ಲಿಗೆ ನೋಡಕ್ಕೆ ನನ್ನ ಜೊತೇಲಿ ಚೆನ್ನಾಗಿ ಮಾತಾಡಿದ್ರು ಬಹಳ ಹರ್ಷವಾಗಿ ಮಾತಾಡಿದ್ರು ನಾನು ಕೂಡ್ಲೇ ಡಾಕ್ಟ್ರಿಗೆ ಮಾತಾಡಿದೆ ಅಲ್ಲಿ ಅವ್ಳು ಕೂಡ್ಕೊಳ್ತಿದಂತ ಡಾಕ್ಟ್ರಿಗೆ ಮಾತಾಡಿದೆ ಆ ಡಾಕ್ಟರ್ ಕೂಡ ಹೇಳಿದ್ರು ಇಲ್ಲ ರಿಕವರಿ ಆಗ್ತಾರೆ ಏನಾಗೋದಿಲ್ಲ ತೊಂದರೆ ಏನಾಗೋದಿಲ್ಲ ಈಗ ಬಂದದ್ದಕ್ಕೂ ಈಗಲೂ ಬಹಳಷ್ಟು ರಿಕವರಿ ಆಗಿದ್ದಾರೆ ಅಂತ ಎಲ್ಲ ಹೇಳಿದ್ರು ನಾನು ಕೂಡ ನಮ್ ಕಡೆ ಆಗೋದಿಲ್ಲ ಅಂತ ಅಂತ ಬಂದೆ ನಾನು ಮೈಸೂರಿಗೆ ಹೋಗಿದ್ದೆ ಮೈಸೂರಿನಲ್ಲಿ ಇದ್ದಾಗ ಶೆಟ್ಟಿ ಫೋನ್ ಮಾಡಿದ್ರು ಶೆಟ್ಟಿ ಫೋನ್ ಮಾಡಿದಾಗ ಹೇಳಿದ್ರು ಬಹಳ ಕಷ್ಟ ಇದೆ ಸರ್ ಕಷ್ಟ ಆಗ್ತದೆ ನೀವು ಇಲ್ಲಿಗೆ ಆಸ್ಪತ್ರೆಗೆ ಬರ್ರಿ ಅಂತ ಅಂತ ಹೇಳಿದ್ರು ನಾನು ನೇರವಾಗಿ ಮೈಸೂರಿಂದ ಆಸ್ಪತ್ರೆಗೆ ಹೋದೆ ಅಷ್ಟರಲ್ಲಿ ನನಗೆ ತಡಿಲಾರದಂತ ದುಃಖ ಬಂತು ಒಬ್ಬ ಇವತ್ತೇನಾದ್ರೂ ನನಗೆ ರಾಜಕೀಯವಾಗಿ ನಷ್ಟ ಆಗಿದ್ರೆ ಅವರ ಸಾವಿನಿಂದ ದೊಡ್ಡ ನಷ್ಟ ಆಗಿದೆ ಅಂತ ಅಷ್ಟೊಂದು ನಿಷ್ಠಾವಂತ ವ್ಯಕ್ತಿ ಅಷ್ಟೇ ಅಲ್ಲ ನಾ ಏನ್ ಹೇಳಿದ್ರು ಮಾಡ್ತಾ ಇದ್ರು ಅವರು ಒಂದ್ ಸಾವಿರದ ತೊಂಬತ್ತಾರರಲ್ಲಿ ನಾವು ಸರ್ವೆ ಮಾಡಿಸಿದ್ದವು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಸರ್ವೆ ಮಾಡಿಸಿದ್ದ ಮೇಟಿ ಅವರು ನಿಂತಿದ್ರೆ ಗೆಲ್ತಾರೆ ಅಂತ ಬಂತು ಸರ್ವೇನಲ್ಲಿ ದೇವೇಗೌಡರು ಆಗ ಮುಖ್ಯಮಂತ್ರಿ ಆಗಿದ್ರು ನಾನು ಹಣಕಾಸಿನ ಮಂತ್ರಿ ಆಗಿದ್ದೆ ಇವರು ಕೂಡ ಅರಣ್ಯ ಮಂತ್ರಿ ದೇವೇಗೌಡ ಹೇಳಿದ್ರು ಬೇಟೆಯವ್ರನ್ನ ನೀನು ಒಪ್ಸಪ್ಪ ಅಂತ ಹೇಳಿದ್ರು ಬೇಟೆಯವ್ರನ್ನ ಕರೆದು ಹೇಳಿದೆ ನಾನು ನೋಡಪ್ಪ ನೀನು ಲೋಕಸಭೆಗೆ ನಿಂತ್ಕೋಬೇಕು ಮಂತ್ರಿಗಿರಿಗೆ ರಾಜೀನಾಮೆ ಕೊಡಬೇಕಾಗ್ತದೆ ಅಂತ ಹೇಳಿದೆ ನೀವು ಮೇಲೆ ಆಯ್ತು ಸರ್ ಅಂತಂದ್ರು ಆಮೇಲೆ ಹಿಂದ್ಗಡೆ ಹೇಳ್ಕೊಂಡಿದ್ರು ನನಗೆ ಇಂಗ್ಲೀಷು ಬರಲ್ಲ ಹಿಂದಿನೂ ಬರಲ್ಲ ನಾನು ಏನ್ ಮಾಡ್ಲಿ ಹೋಗಿ ಲೋಕಸಭೆಗೆ ಅಂತ ಹೇಳ್ತಾ ಇದ್ರು ಆದರೂ ಕೂಡ ನಾನು ಹೇಳದೆ ಅಂತೇಳಿ ಒಂದು ಚಕಾರನು ಎದ್ದೇನೆ ಒಪ್ಕೋಬಿಟ್ರು ಅವರು ಲೋಕಸಭೆಗೆ ನಿಲ್ಲಿಸಿದ್ರು ಲೋಕಸಭೆಯಲ್ಲಿ ಲೋಕಸಭೆಯಲ್ಲಿ ಗೆದ್ದರು ಲೋಕಸಭಾ ಸದಸ್ಯರಾಗಿದ್ರು ದೇವೇಗೌಡರು ಪ್ರಧಾನಮಂತ್ರಿ ಆಗ್ಬೇಕಾದ್ರು ಕೂಡ ಕಾರಣಕರ್ತರು ಇವರು ಲೋಕಸಭೆ ಲೋಕಸಭೆಗೆ ಬಾಗಲಕೋಟೆ ಗದ್ದಿಗೌಡ ಇಲ್ಲೇ ಇದ್ದಾನೆ ನಿಮ್ ನಿಮ್ ಕ್ಷೇತ್ರದಲ್ಲಿ ಗೆದ್ದರು ಆ ಅಲ್ಲಿ ಗೆಲ್ಲಬೇಕಾದ್ರೆ ಕಷ್ಟ ಜನಾನುರಾಗಿಗಳಾಗಿದ್ರು ಮಾತ್ರ ಕಷ್ಟ ಗೆಲ್ಲಿಕ್ಕೆ ಸಾಧ್ಯ ಆಗ್ತದೆ ಅವರ ಜನಪ್ರಿಯತೆ ಎಷ್ಟು ಮಟ್ಟಿಗೆ ಇತ್ತು ಅಂತಂದ್ರೆ ದೇವೇಗೌಡರು ಪ್ರಧಾನಮಂತ್ರಿ ಆಗ್ಬೇಕಾದ್ರೂ ಕೂಡ ಕಾರಣಕರ್ತರು ಇವರು ಲೋಕಸಭೆ ಬಾಗಲಕೋಟೆ ಗದಿಗೌಡ ಇಲ್ಲೇ ಇದ್ದಾವೆ ನಿಮ್ ನಿಮ್ ಕ್ಷೇತ್ರದಲ್ಲಿ ಗೆದಿದ್ರು ಬೇಡಿಯವರು ಅಲ್ಲಿ ಗೆಲ್ಲಬೇಕಾದ್ರೆ ಕಷ್ಟ ಜನಾನುರಾಗಿಗಳಾಗಿದ್ರು ಮಾತ್ರ ಕಷ್ಟ ಗೆಲ್ಲಿಕ್ಕೆ ಸಾಧ್ಯ ಆಗ್ತದೆ ಅವರ ಜನಪ್ರಿಯತೆ ಎಷ್ಟು ಮಟ್ಟಿಗೆ ಇತ್ತು ಅಂತಂದ್ರೆ ಬಾಗಲಕೋಟೆನಲ್ಲಿ ಒಬ್ಬ ಕುರುಬರು ಗೆಲ್ಲದಿದೆಯಲ್ಲ ಅಷ್ಟು ಸುಲಭದ ಕೆಲಸ ಅಲ್ಲ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಅಷ್ಟು ಕೆಲಸ ಆದ್ರೂ ಕೂಡ ಗೆದ್ದಿದ್ರು ಆ ತೋಸ್ ಏನ್ ತೋರ್ಸತ್ತೆ ಅಂತಂದ್ರೆ ಅವರು ಜನಾನುರಾಗಿಗಳಾಗಿದ್ರು ಜನಪ್ರಿಯರಾಗಿದ್ರು ಮತ್ತೆ ಎಲ್ಲ ಜನರನ್ನು ಕೊಂಡೋಗ್ತಕ್ಕಂಥ ಒಂದು ಶಕ್ತಿ ಅವರಿಗೆ ಇತ್ತು ಅದಕ್ಕಾಗಿ ಒಬ್ಬ ಸಂಭಾವಿತ ರಾಜಕಾರಣಿ ಅಂತಂದ್ರೆ ಅತಿಶಯೋಕ್ತಿ ಆಗಲಾರದು ಆಗ್ಲಾರದು ಎಲ್ಲರ ಜೊತೆಲೂ ಚೆನ್ನಾಗಿರುತ್ತಿದ್ರು ನಮ್ಮ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು ನಾನು ಹೇಳ್ದ ಕೇಳ್ತಿದ್ರು ಅಂತಿಮವಾಗಿ ಆದ್ರೆ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು ಅವ್ರ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು ಅಂತ ಒಬ್ಬ ವಿಶಿಷ್ಟವಾದಂತ ಗುಣ ಇದ್ದಂತ ಒಬ್ಬ ರಾಜಕಾರಣಿ ಪಂಚಾಯತಿ ಚೇರ್ಮನ್ ಆಗಿ ಎಪಿಎಂಸಿ ಸಿ ಅಧ್ಯಕ್ಷರಾಗಿ ಮಂತ್ರಿ ಸ್ಥಾನ ಅಲಂಕರಿಸದಿದೆಯಲ್ಲ ಅದು ಸುಲಭದ ಕೆಲಸ ಅಲ್ಲ ಹಂತ ಹಂತವಾಗಿ ಮೆಟ್ಲುಗಳನ್ನ ಏರ್ಕೊಂಡು ಮೇಲಕ್ಕೆ ಬಂದಿದ್ದಂತವ್ರು ಅವರು ಎಲ್ಲ ಅವರು ನಮ್ಮನ್ನೆಲ್ಲ ಆಗಲಿದ್ದಾರೆ ಈ ಸಾರಿ ಗೆದ್ದ ಮೇಲೆ ಅಷ್ಟು ಒಂದು ಬರ್ತಾ ಇರಲಿಲ್ಲ ನೇಟಿಯವರು ಬಹಳ ಅಪರೂಪವಾಗಿ ಬರ್ತಿದ್ರು ನಾನು ಸೆಟ್ರು ಜೊತೇಲಿ ಬರೋರು ಬಂದ ಯಾವುದೇ ಏನಾದ್ರು ಕೆಲಸ ಇಂಪಾರ್ಟೆಂಟ್ ಕೆಲಸ ಇದ್ರೆ ಮಾತ್ರ ಬರೋರು ಅದರ್ವೈಸ್ ಬರ್ತಾ ಇರಲಿಲ್ಲ ಸೊ ಅಂತ ಒಬ್ಬ ವಿರಳ ವ್ಯಕ್ತಿಯನ್ನ ಕಳ್ಕೊಂಡಿದ್ದೀವಿ ನಾವು ಇದರಿಂದ ರಾಜಕೀಯ ಕ್ಷೇತ್ರಕ್ಕೆ ನಷ್ಟ ಆಗಿದೆ ವೈಯಕ್ತಿಕವಾಗಿ ನಾನು ನಷ್ಟ ಆಗಿದೆ ಬಹುಶಃ ನನ್ನ ಫಾಲೋಯರ್ಸ್ಗಳಲ್ಲಿ ನನ್ನ ಅನುಸರಿಸ್ತಿದ್ದವರಲ್ಲಿ ಅಗ್ರಗಣ್ಯರಲ್ಲಿ ಇವರು ಒಬ್ರು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಪ್ರಯತ್ನ ಬಟ್ ಬಹಳ ದುರಾಸೆ ಇದ್ದಂತ ವ್ಯಕ್ತಿ ಅಲ್ಲ ಆಸೆ ಇದ್ದಂತ ವ್ಯಕ್ತಿನೂ ಅಲ್ಲ ಅಪ್ರಾಮಾಣಿಕ ವ್ಯಕ್ತಿ ಅಂತೂ ಅಲ್ಲ ಆಸ್ತಿ ಮಾಡಬೇಕು ಅಂತಕ್ಕಂಥ ಗುಣ ಇದ್ದಂತ ವ್ಯಕ್ತಿನೂ ಅಲ್ಲ ಅಂತ ವ್ಯಕ್ತಿಯನ್ನ ಇವತ್ತು ಈ ನಾಡು ಕಳ್ಕೊಂಡಿದೆ ಬಾಗಲಕೋಟೆ ಬಡವಾಗಿದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರ ಬಹಳ ಬಡವಾಗಿದೆ ಅಂತ ವ್ಯಕ್ತಿಯನ್ನ ಇವತ್ತು ನಾವು ಕಳ್ಕೊಂಡಿರ್ತಕ್ಕಂಥದ್ದು ಬಹಳ ದುಃಖವನ್ನ ತರ್ತಕ್ಕಂಥ ವಿಚಾರ ನನಗೆ ಬಹಳ ದುಃಖ ತರಬೇಕಾದ್ರೆ ಅವ್ರ ಕುಟುಂಬ ಇನ್ನೂ ಹೆಚ್ಚಿನ ದುಃಖವನ್ನು ತರ್ತಕ್ಕಂಥ ಕೆಲಸ ಮಾಡಿ ಅವರ ಅಭಿಮಾನಿಗಳಿಗೆ ಅವರ ಸ್ನೇಹಿತರಿಗೆ ಬಹಳ ದುಃಖವನ್ನು ತಂದಿದೆ ಅಂಥದ್ರಲ್ಲಿ ಅವರ ಕುಟುಂಬ ವರ್ಗವರು ಅವರ ಸಾವಿನ ದುಃಖವನ್ನು ಪರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತೇಳಿ ನಾವು ಇಕ್ಕಿಂತ ಇನ್ನೂ ಏನ್ ಜಾಸ್ತಿ ಹೇಳಕ್ಕಾಗಲ್ಲ ಪ್ರಾರ್ಥನೆ ಮಾಡ್ತೇನೆ ಅವರಿಗೆ ಶಕ್ತಿ ಕೊಡ್ಲಿ ಅವರಿಗೆ ಚಿರಶಾಂತಿ ದೊರಕಲಿ ಮತ್ತೆ ಅವ್ರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ಯಾಕಂತಂದ್ರೆ ಈ ಹುಟ್ಟು ಆಕಸ್ಮಿಕ ಸಾವು ಖಚಿತ ಸಾವು ಖಚಿತ ಈ ಎರಡರ ಮಧ್ಯೆ ಇದೆಯಲ್ಲ ಜೀವನ ಹುಟ್ಟಿನಿಂದ ಸಾವುನವ್ರಿಗೆ ಆಗ ತನ್ನ ಜೀವನವನ್ನ ಸಾರ್ಥಕ ಮಾಡಿಸ್ಕೊಂಡಿದ್ದಾನ ಅಂತಕ್ಕಂಥದ್ದು ಬಹಳ ಮುಖ್ಯ ಮೇಟಿಯವರು ತಮ್ಮ ಜೀವನವನ್ನ ಸಾರ್ಥಕ ಮಾಡ್ತಾರೆ ಸಾರ್ಥಕ ಜೀವನವನ್ನ ಬಿಟ್ಟು ಹೋಗಿದ್ದಾರೆ ಅವರು ನಡೆದಂಥ ದಾರಿ ಮತ್ತೆ ಬೇರೆ ಅವರ ಆದರ್ಶಗಳು ಅವರ ಜೀವನದಲ್ಲಿ ಇದ್ದಂಥ ಆದರ್ಶಗಳು ಬೇರೆಯವರಿಗೆ ಬರಲಿ ಅವರು ಮುಂದಿನ ದಾರಿ ಆಗಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಅವರು ಸಾವು ದುಃಖ ಪಾಪ ಇನ್ನೊಬ್ಬ ಭೇಟಿ ಹುಟ್ಟೋದು ಕಷ್ಟ ಬೇಟಿಗೆ ಮೇಟಿನೇ ಸಾಟಿ ಿಂದ ಅವರು ರಾಜಕೀಯವಾಗಿ ಇಷ್ಟು ಎತ್ತರಿಕೆ ಎತ್ತರಿಕೆ ಬೆಳಿಲಿಕ್ಕೆ ಸಾಧ್ಯ ಆಯ್ತು ಒಂದು ಸಾಮಾನ್ಯ ಕುಟುಂಬದಲ್ಲಿ ಬಂದಂತವರು ಇಷ್ಟು ಎತ್ತರಿಕೆ ರಾಜಕೀಯವಾಗಿ ಬೆಳಿಬೇಕಾದ್ರೆ ರಾಜ್ಯ ಮಟ್ಟದ ರಾಜಕಾರಣದಲ್ಲಿ ಬೆಳಿಬೇಕಾದ್ರೆ ಒಳ್ಳೆ ನಡವಳಿಕೆ ಇರಬೇಕು ಜನರ ಪ್ರೀತಿ ವಿಶ್ವಾಸ ಕಳಿಸಿರ್ಬೇಕು ಜನಪ್ರಿಯರಾಗಿರ್ಬೇಕು ಒಬ್ಬ ಜನಪ್ರಿಯ ರಾಜಕಾರಣಿಯನ್ನ ಇವತ್ತು ಈ ಭಾಗದ ಜನ ಕಳ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದು ನಷ್ಟ ಅವ್ರ ಕುಟುಂಬದಕ್ಕಲ್ಲ ಈ ಜಿಲ್ಲೆಗೆ ಈ ಭಾಗಕ್ಕೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಷ್ಟೊಂದು ಸಂಭಾವಿತ ವ್ಯಕ್ತಿ ರಾಜಕಾರಣದಲ್ಲಿ ಸರಳ ಸಜ್ಜನಿಕೆಯ ವ್ಯಕ್ತಿ ಅಂತ ವ್ಯಕ್ತಿಯನ್ನು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೀವಿ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ರಿಗೂ ನಮಸ್ಕಾರ ಮೆಡಿಕಲ್ ಕಾಲೇಜು ಬಾಗಲಕೋಟೆಗೆ ಮಾಡಬೇಕು ಅಂತ ಹೇಳ್ತಾ ಇದ್ದರು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಈ ಸಾರಿ ಬಜೆಟ್ನಲ್ಲಿ ಘೋಷಣೆನೂ ಕೂಡ ಮಾಡದೆ ನಾನು ಬಾಗಲಕೋಟೆನಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಸರ್ಕಾರದ ವತಿಯಿಂದ ಅಂತೇಳಿ ಘೋಷಣೆ ಮಾಡಿದೆ ನಾನು ಹಿಂದೆ ಒಂದು ತೀರ್ಮಾನ ಮಾಡಿದ್ದೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮಾಡಬೇಕು ಒಂದು ಹಾಸ್ಪಿಟಲ್ ಮಾಡಬೇಕು ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು ಅಂತ ಹೇಳಿ ಅದರಂತೆ ಇವತ್ತು ಅವರ ಪಾಪ ಬದುಕಿರ್ಬೇಕಾಗಿತ್ತು ನಾನು ಕಾಣಿಸುತ್ತೆ ಈ ವರ್ಷ ಅಡಿಗಲ್ಲ ಹಾಕ್ಬೇಕು ಅಂತ ಇತ್ತು ಬದುಕಿದ್ದಾಗ್ಲೇ ಮಾಡ್ಬೇಕಾಗಿತ್ತು ನಾನು ಸ್ವಲ್ಪ ವಿಳಂಬ ಆಯ್ತು ಅದೇನೇ ಇರ್ಲಿ ಬಾಗಲಕೋಟೆಯಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕಾದ್ರೆ ಮೇಟಿಯವರೇ ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳ ಮತ್ತೆ ಮೆಡಿಕಲ್ ಕಾಲೇಜ್ ಮಾಡೇ ಮಾಡ್ತೀವಿ ಮಾಡೇ ಮಾಡ್ತೀವಿ ಆಸ್ಪತ್ರೆಯೂ ಮಾಡ್ತೀವಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯೂ ಕೂಡ ಮಾಡ್ತೀವಿ ಟೆಂಡರ್ ಆಗಿದೆಯಲ್ಲ ಆಯ್ತಾ ಕ್ಯಾಬಿನೆಟ್ ತೀರ್ಮಾನ ಮಾಡಿ ಟೆಂಡರ್ ಕೂಡ ಆಗಿದೆ ಮೆಡಿಕಲ್ ಕಾಲೇಜ್ ಆಗ್ತದೆ ಆದ್ರೆ ಬದುಕಿರ್ಬೇಕಾಗಿತ್ತು ಅವರ ಅಧ್ಯಕ್ಷತೆಯಲ್ಲೇ ಶಂಕುಸ್ಥಾಪನೆ ಆಗ್ಬೇಕಾಗಿತ್ತು ಅವರು ಇಲ್ಲ ಅಂತಕ್ಕಂಥ ದುಃಖ ನಮ್ಗೆ ಇದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಅವರು ಬಹಳ ದಿನಗಳ ಕರಬೇಕು ಅಂತ ಹೇಳ್ತಾ ಇದ್ರು ಬಾಗಲಕೋಟೆಯಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು ಸೊ ಅವರ ಆಶೆಯಂತೆ ಮೆಡಿಕಲ್ ಕಾಲೇಜನ್ನ ಮಾಡಿದ್ದೀವಿ ಈಗಾಗಲೇ ಟೆಂಡರ್ ಕೂಡ ಕರೆದಿದ್ದೀವಿ ಟೆಂಡರ್ ಫೈನಲ್ ಆದ ತಕ್ಷಣವೇ ಗುದ್ಲಿ ಪೂಜೆ ಶಂಕುಸ್ಥಾಪನೆಯನ್ನ ಮಾಡ್ತೀವಿ ಇದನ್ನ ಬಹಳಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಈ ಭಾಗದಲ್ಲಿ ನಾನು ಅವ್ರ ನೆಲೆ ಹೇಳಕ್ ಹೋಗೋದಿಲ್ಲ ಆದ್ರೆ ಮೆಡಿಕಲ್ ಕಾಲೇಜು ಅದು ಬಾಗಲಕೋಟೆ ಜಿಲ್ಲೆ ನಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕಾದ್ರೆ ಮೆಡಿ ಭೇಟಿನೇ ಕಾರಣ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ವ್ಯಕ್ತಿ ಆದಷ್ಟು ಜಾಗ್ರತೆ ಮಾಡೋಣ ಮೆಡಿಕಲ್ ಕಾಲೇಜನ್ನ ಆದಷ್ಟು ಜಾಗ್ರತೆ ಮಾಡೋಣ ಈ ಭಾಗದ ಜನರಿಗೆ ಆರೋಗ್ಯ ಸೇವೆಯನ್ನ ಒದಗಿಸ್ಕೊಡ್ತಕ್ಕಂಥ ಕೆಲಸ ಆಗಲಿ ಅಂತ ಹೇಳಿ ಆರೈಸಿಯಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ